ಮನೇಲಿ ಒಂದು ಹೆಣ್ಮಕ್ಳಿಗೆ ಯಾರಿಗ ಅವಾಗ ಹುಷಾರಿದ್ರೆ ಅವಾಗ ಹೋಗ್ತಾ ಇರ್ತೈತಲ್ಲ ಯಾರಿಗ.
ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿಗೆ ಒಬ್ರಿಗೆ ಯಾರಿಗೋ ಹುಷಾರು ಆವಾಗ ಆವಾಗ ತಪ್ತದೆ ಅಂತ ಹೇಳ್ತಾವ್ರೆ.
ಅವಾಗ ಅವಾಗ ಹುಷಾರಿದ್ರೆ ಆಗ್ತೈತೆ
ಅದೇ ನಮ್ಮ ತಂಗಿದಂಗೆ ಹೇಳಿದ್ನಲ್ಲ.
ಹ್ಞೂ
ಹಾಂ
ಒಂದ್ ಸ್ವಲ್ಪ ಹಿಂಗಾಯ್ತು
ತಂಗಿದು ಸಮಸ್ಯೆ ಆ ಥರ ಐತೆ.
ಆ, ಅಕ್ಕಪಕ್ಕ ಏನೋ
ಹೆಸರು?
ಅವ್ರ ಅವ್ರ ಹೆಸರು?
ನಾಗಮಣಿ ಅಂತ.
ನಾಗಮಣಿ ಅಂತ.
ಏ ಏ ಏ ಏ ಏ ಏ ಏ ಏ ಏ ಏ. ಯಾರೋ ಅವ್ರ ಅತ್ತೆಯವರು ಗಂಡನ ಕಡೆಯಿಂದ ಸ್ವಲ್ಪ ತೊಂದರೆ ಮಾಡ್ತವ್ರೆ.
ಗಂಡ ಫ್ಯಾಮಿಲಿ ಕಡೆಯಿಂದ ಸಮಸ್ಯೆ ಅಂತ ಹೇಳ್ತಾವ್ರೆ.
ಅವ್ರ ಬಾವ.
ಹ್ಞೂ
ಏ ಹುಡುಗಿ ಇರಬಾರ್ದು ಅಂತ.
ಸೊ ಹುಡುಗಿ ಇರಬಾರ್ದು ಅನ್ನೋ ಉದ್ದೇಶ ಅಂತ ಹೇಳ್ತಾವ್ರೆ ನೋಡು.
ಹ್ಞೂ.
ಸೊ ವೀಕ್ಷಕರೇ, nagaraj ಅವ್ರ ಕಡೆಯಿಂದ ಒಬ್ಬರು ಕ್ಲೈಂಟ್ ರಿಸಲ್ಟ್ ಪಡೆದಿದ್ದಾರೆ, ಅವ್ರಿಗೆ ಒಳ್ಳೇದಾಗೈತೆ. ಸೊ ಅವರು ಮಾತಾಡ್ತೀನಿ ಅಂತೇಳಿ ಲೈನಲ್ಲಿದ್ದಾರೆ, ಅವ್ರನ್ನ ಫಸ್ಟ್ ಮಾತಾಡಿಸ್ಬಿಡ್ತೀವಿ, ಅದಾದಮೇಲೆ ಮಾತು ಮುಂದುವರಿಸ್ತೀವಿ.
ಹಲೋ
ಸರ್ ನಮಸ್ಕಾರ
ನಮಸ್ಕಾರ ಸರ್ ಸರ್ ನಮಸ್ತೆ ಹ್ಮ್.
ಸರ್ ನೀವು ಹಾಂ nagaraj ಅವರನ್ನ ನೀವು ಯಾವ ರೀತಿ ನೀವು ಸಂಪರ್ಕ ಮಾಡಿಕೊಂಡು ಯಾವ ರೀತಿ ಅದೊಂದು ನಿಮ್ಮ ಸಮಸ್ಯೆ ಬಗೆಹರ್ಕೊಂಡು ಹರಿಸ್ಕೊಂಡಿದ್ದೀರಾ?
ಇಲ್ಲ ಸರ್, ಅದು ನಮ್ಮ ಮನೆ ಹೆವಿ ಪ್ರಾಬ್ಲಮ್ ಸಮಸ್ಯೆ ಇತ್ತು.
ಹ್ಞೂ
ಅದು ಪ್ರಾಬ್ಲಮ್ ಇದು ಬರ್ತಾ ಇದ್ದಂಗೆನೆ ಬಂದು ಇದ್ ಮಾಡ್ತಾ ಇದ್ದಂಗೆನೆ ಒಂದ್ ಸ್ವಲ್ಪ ನಮ್ಗೆ ಫುಲ್ ಸಮಸ್ಯೆ ಖಂಡಿತ ಇದು ಕ್ಲಿಯರ್ ಆಗಿದೆ.
ಸ್ವಲ್ಪ ಜೋರಾಗಿ ಮಾತಾಡಿ ಸರ್. ಹ್ಞೂ
ಆ, ಸಮಸ್ಯೆ ಫುಲ್ ಖಂಡಿತ ಕ್ಲಿಯರ್ ಆಗಿದೆ. ಅವ್ರು ಬರ್ತಾ ಇದ್ದಂಗೆ ಬಂದು ಮನೆ ಹತ್ರ ಬಂದು ತಿರ್ಗಾ ಅವ್ರು ಅಲ್ಲಿ ಹೋಗಿ ನಾವು ಇದ್ ಮಾಡ್ತಾ ಇದ್ದಂಗೆ ಪೂಜೆ ಮಾಡ್ತಾ ಇದ್ದಂಗೆನೆ ಅಪ್ಪ ಅವ್ರಿಗೆ ಅಮ್ಮ ಅವ್ರಿಗೆ ಎಲ್ಲ ಪೂರಾ ನನ್ಗೂನು ಪೂರಾ ಕ- ಸಮಸ್ಯೆ ಕಮ್ಮಿ ಆಗೋಯ್ತು.
ಹ್ಞೂ ಏನು ಏನು ತೊಂದರೆ ಏನಿತ್ತು?
ಏನಂದ್ರೆ ತೊಂದ್ರೆ ಅಂದ್ರೆ ನಂದು ನನ್ನ ಮೈಯಾಗೆ ಏನೋ ಜಾಸ್ತಿ ಇದಿತ್ತು.
ಹ್ಞೂ
ಯಾರೋ ಬಂದಿ ಕಾಡ್ದಂಗೆ ಇರಕ್ ಆಗ್ದಂಗೆ ಮನೆಗೆಲ್ಲ ಇರಕ್ ಆಗ್ದಂಗೆ ಆತರ.
ಹ್ಞೂ ಹ್ಞೂ ಹ್ಞೂ
ಏನಂದ್ರೆ ಅವರು ಬಂದಿ ಇದ್ ಮಾಡ್ತಾ ಇದ್ದಂಗೆನೆ ಸಮಸ್ಯೆ ಎಲ್ಲ ಇದಾಗೋಯ್ತು.
ಹ್ಞೂ ಮೈ ಮೇಲೆ ಏನೋ ಆತ್ಮಗಳಿದ್ವು ಅಂತ?
ಹ್ಮ್ ಮೈ ಮೇಲೆ ಆತ್ಮ.
ಓಕೆ, ಎಷ್ಟು ವರ್ಷದ ಸಮಸ್ಯೆ? ನೀವೆಲ್ಲನ ಇದಕ್ಕೆ ಮೊದಲು ಬೇರೆ ಕಡೆ nagaraj ಅವ್ರಿಗೆ ಮೊದಲು ಬೇರೆ ಕಡೆ ತೋರಿಸಿ?
ಇಲ್ಲ ಇಲ್ಲ, ಎಲ್ಲೂ ಬೇರೆ ಕಡೆ ಎಲ್ಲೂ ಹೋಗಿರ್ಲಿಲ್ಲ.
ಹಾಂ.
ಏನಂದ್ರೆ ಅವರು ಅವರು ಅವರೇ ಫಸ್ಟ್ ಅದು ನಮ್ಮ ಇವ್ರ ರಿಲೇಷನ್ ನನ್ಗೂ ಪರಿಚಯ ಇರ್ಲಿಲ್ಲ, ರಿಲೇಷನ್ ಕಡೆಯಿಂದ ಮಾಡ್ಸಿದ್ರು.
ಹ್ಞೂ
ಅವರು ಏನಂದ್ರೆ ಮೈ ಮೇಲೆ ನಮ್ಗೆ ಇನ್ನೊಬ್ರು ಮಾಡ್ಸಿದ್ರು ನನ್ಗೆ ಪರಿಚಯ ಇರೋ ರಿಲೇಷನ್ ಅವರೇ ಮಾಡ್ಸಿದ್ರು.
ಹ್ಞೂ ಹ್ಞೂ
ಆ? ಅವ್ರು ಮಾಡ್ಸ್ ಹಾ ಅವ್ರು ಮಾಡ್ಸಿರೋದನ್ನ ಆಮೇಲೆ ಇದ್ ಮಾಡ್ಕೊಂಡಿರೋದು ಸರ್.
ಅದನ್ನೇ ಇವರು ಸ ಹಾಂ ಎಷ್ಟು ದಿನದಲ್ಲಿ ಸರಿ ಮಾಡಿಕೊಟ್ರು?
ನನ್ಗೆ ಒಂದು ಹದಿನೈದು ದಿವಸದಾಗೆ ಸರಿ ಮಾಡ್ಕೊಟ್ಟಿದ್ರು.
ಹದಿನೈದು ದಿನ ತೊಗೊಂಡ್ರು.
ಹಾ.
ಹ್ಞೂ ಹ್ಞೂ ಸೊ ಹದಿನೈದು ದಿನದಲ್ಲಿ ಅದು ಕ್ಲಿಯರ್ ಆಯಿತು ನಿಮ್ಮ ಸಮಸ್ಯೆ.
ಹಾ.
ಓಕೆ. ಯಾವ ಊರು ಸರ್ ನೀವು?
ಹೌದು ಸ್ವಾಮಿ ಸ್ವಾಮಿ ನಮ್ದು ದೊಡ್ಡಬಳ್ಳಾಪುರ ಹಾ.
ದೊಡ್ಡಬಳ್ಳಾಪುರ.
ನಾವು ಅಲ್ಲಿಂದ ಅಲ್ಲಿಗೆ ಬಂದಿದ್ವಿ.
ಓಕೆ. ಹಾಂ, ಓಕೆ ಸರ್, ನಮಸ್ಕಾರ.
ಓಕೆ, ನಮಸ್ಕಾರ thank you.
So ಅವ್ರದ್ದು ಸಮಸ್ಯೆನ ಯಾವ ರೀತಿ ನೀವು ಕ್ಲಿಯರ್ ಮಾಡಿಕೊಟ್ರಿ?
ಇವರೇ ಇವರೇ ಬಂದು ಕ್ಲಿಯರ್ ಮಾಡ್ಕೋದು ಅಪ್ಪನೇ ಎಲ್ಲ ಕ್ಲಿಯರ್ ಫಸ್ಟ್ ಒಂದು ಟೈಮ್ ಅವ್ರ ಮನೆ ಹತ್ರ ಹೋಗಿದ್ದೆ.
ಅವರೇ ಬಂದರು ಅಂದರೆ ಸ್ವಾಮಿಗಳು ಆಮ್, ಶನೇಶ್ವರ ಸ್ವಾಮಿ.
ಹಾಂ, ಫಸ್ಟ್ ಅವ್ರ ಮನೆ ಹತ್ರ ಒಂದು ಟೈಮ್ ಹೋಗಿದ್ದೆ ಇವ್ರ ಅಪ್ಪನಿಗೂ ನಡೆಯೋಕ್ಕೆ ಆಗ್ತಾಯಿರಲಿಲ್ಲ.
ಹ್ಞೂ ಹ್ಞೂ
ಅವ್ರದ್ದೇ ಒಂದು ವೀಡಿಯೋ ತೋರಿಸಿದ್ನಲ್ಲ, ಆ ಅಪ್ಪನ ಹತ್ರ ಮಾತಾಡ್ತಾ ಇದ್ದಲ್ಲ, ಇವ್ರ ತಂದೆದೇ ಇದೆ ಅದು.
ಹಾಂ ಓಕೆ ಹ್ಞೂ ಹ್ಞೂ ಹ್ಞೂ
ಪಕ್ಕದಲ್ಲಿ ಇದ್ರಲ್ಲ ಆ ಹುಡುಗಿ ಫೋನಲ್ಲಿ ಮಾತಾಡಿದ್ರಲ್ಲ ಅವ್ರದ್ದೇ ಅದು.
ಹ್ಞೂ ಹ್ಞೂ
ಆ ಹುಡ್ಗಂದು ಕಳಿಸಿ ನೋಡಿ, ತಲೆ ಮೇಲೆ ಕೈ ಇಟ್ಕೊಂಡು ಅವ್ರ ಹತ್ರ ಮಾತಾಡ್ಸಿದ ಅವ್ರದ್ದೇನೆ ಅದು ಕಳಿಸಿರೋದು.
ಹೌದು ಹೌದು ಹ್ಞೂ ಸೊ ಈ ಹದಿನೈದು ದಿವಸದಲ್ಲಿ ಅದು ಒಂದು ಸರಿ ನಿಮ್ಮ ಹತ್ರ ಬಂದು ಹೋದ್ಮೇಲೆ ಹದಿನೈದು ದಿನಕ್ಕೆ ಅದು ಕ್ಲಿಯರ್ ಆಗಿದ್ದ ಇಲ್ಲ ಹದಿನೈದು ದಿವಸ ಕಂಟಿನ್ಯೂ ನಿಮ್ಮ ಹತ್ರ ಒನ್ ಟೈಮ್ ಹ್ಞೂ ಹ್ಞೂ
ಹದಿನೈದು ಸಲ ಹ್ಞೂ ಇಲ್ಲ ಕಂಟಿನ್ಯೂ ಇಲ್ಲ, ಒಂದೇ ಟೈಮ್, ಒಂದೇ ಟೈಮ್ ಇದು ಮಾಡ್ತಾವನೆ. ಫಸ್ಟ್ ಒಂದು ಟೈಮ್ ಹೋಗಿ ನೋಡಿದ್ದೆ ಆಮೇಲೆ ತಿರುಗಿ ಇನ್ನೊಂದು ಟೈಮ್ ಕರ್ಸ್ಬಿಟ್ಟು ತಾಯ್ತಿ ಹಾಕಿದ್ದೆ ಆಮೇಲೆ ಎಲ್ಲ ಕ್ಲಿಯರ್ ಆಯಿತು.
ಹ್ಞೂ
ಇನ್ನೊಂದು ಏನು ಮಾಡಿದೆ ಅಂದ್ರೆ ಆ ತಾಯ್ತಿ ಎಲ್ಲ ಬಿಸಾಕ್ಬಿಟ್ಟಿದ್ದಾರೆ ಅವನು ಏನೋ ಹುಡ್ಗನ ಸ್ವಲ್ಪ ಏನೋ ಗಲಾಟೆ ಎಲ್ಲ ಮಾಡ್ಕೊಂಡು ಬಿಸಾಕಿದ್ದು ಸ್ವಲ್ಪ ಏನೋ ಇದಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಟೈಮ್ ಬಂದೆಲ್ಲ ಕ್ಲಿಯರ್ ಮಾಡಿಕೊಟ್ಟಿದ್ದು.
ಹ್ಞೂ ಸೊ ಇದು ಆತ್ಮಚೇಷ್ಟೆ ಆತ್ಮ ಸಮಸ್ಯೆ
ಆತ್ಮದು ಆತ್ಮದು ಅವ್ರ ಅಪ್ಪಂದೇ ಕಾಲು ನಡೆಯೋಕ್ಕಾಯ್ತಿಲ್ಲ, ಕಾಲು ಅಷ್ಟೇ ಕೈ ಅಷ್ಟೇ ನಡೆಯೋಕ್ಕಾಗ್ತಿಲ್ಲ.
ಹ್ಞೂ
ಮಲ್ಕೊಂಡಿರೋ ಜಾಗದಲ್ಲೇ ಒಂದು ಎರಡೆಲ್ಲ ಅಲ್ಲೇ ಮಾಡ್ಕೊಂಡವ್ರು ಫುಲ್ಲ ರೂಮ್ಗೆ ಹೋಗೋಕ್ಕೆ ವಾಸನೆ ಅಂದರೆ ವಾಸನೆ. ಆ ಹುಡ್ಗನ ಹೇಳ್ತಾನೆ, ಸ್ವಾಮಿ ಹೋಗ್ಬಿಡ್ರಿ ರೂಮ್ಗೆ ಹೋಗ್ಬಿಡ್ರಿ ಅಂತ.
ಸೊ ಅದನ್ನು ಇವಾಗ ಯಾವುದೇ ಸಮಸ್ಯೆ ನಿಮ್ಮ ಹತ್ರ ಬಂದ್ರೂ ನೀವು ಅದನ್ನೇನು ಕ್ಲಿಯರ್ ಮಾಡಲ್ಲ,
ಎಲ್ಲ ಅವ್ರು ಬಂದೇ ನನಗೆ ಮಾಡಿಕೊಡೋದು ಹ್ಞೂ ಹೇಳಿ ಎಲ್ಲ ಕ್ಲಿಯರ್ ಮಾಡಿಕೊಡ್ತಾರೆ ಹೌದು.
ಸೊ ಅವರೇನೇ ನಿಮಗೆ ಹೇಳ್ಬೇಕು ಈ ಥರ ಮಾಡು ಅಂತ ಅದನ್ನಷ್ಟೇ ಮಾಡ್ತೀರಾ ನೀವು? ಹ್ಞೂ ಹ್ಞೂ ನೀವು ಸ್ವಂತ ಏನಾನ ಕಲ್ತಿದ್ದೀರಾ ವಿದ್ಯೆಗಳನ್ನ
ಕಲ್ತಿರೋದೆಲ್ಲ ಇಲ್ಲ, ಅವ್ರು ಬಂದು ಆ ಟೈಮ್ಗೆ ಏನು ಇದು ಮಾಡ್ತಾರೋ ಅಷ್ಟೇ.
ಹಾಂ ನೀವೇನು ಕಲ್ತಿಲ್ಲ?
ಕಲ್ತಿರೋದೆಲ್ಲ ಏನಿಲ್ಲ.
ಸೊ ಅದಾದಮೇಲೆ ಈಗ ಸ್ವಾಮಿಗಳು ಬಂದಾದಮೇಲೆ ಕೆಲವೊಂದಷ್ಟು ಏನಾನ ನೀವು ಕಲಿಯೋದಕ್ಕೆ ಏನಾದರೂ ಸಾಧನೆಗಳು ಮಾಡ್ಕೊತಾ ಇದ್ದೀರಾ
ಹ್ಮ್, ಇಲ್ಲ ನಮಗೆ ಇರೋದು ಹೇಳ್ಬೇಕಂದ್ರೆ ಓದು ಬರೋ ಅನ್ನೋದೇನೇ ಇಲ್ಲ.
ಎಜುಕೇಷನ್ ಇಲ್ಲ.
ಎಜುಕೇಷನ್ ಇಲ್ಲ.
ಹ್ಞೂ ಹ್ಞೂ ಸೊ ಇದನ್ನು ಕಲಿಬೇಕು ಇನ್ನೂ ಏನಾದರೂ ಅನ್ನೋ ಆಸೆ?
ಮಾಡಬೇಕಂತ ಇದೈತೆ, ಆದರೆ ನನಗೆ ಅವರು ನನಗೆ ಇವರೇ ಜಾಸ್ತಿ ಇನ್ನೂ ಒಂದೊಂದು ದಿವಸನೇ ಜಾಸ್ತಿ ಮಾಡ್ತಾ ಹೊರತು ಕಮ್ಮಿ ಮಾಡ್ತಾಯಿಲ್ಲ ಒಂದು ಚಾಲೆಂಜಾಗಿ ಒಂದು ಪಟ್ಟಾಗಿ ನಿಂತ್ಕೊಂಡು ಎಲ್ಲೇ ಆಗಲಿ ಯಾರ ಹತ್ರನೂ ಇದು ಮಾಡೋಕ್ಕಾಗಲಿ ಒಂದು ಗೌರವ ಒಂದು ಸ್ಥಾನ ಅನ್ನೋದು ಮಾಡಿಕೊಡ್ತಾನೆ ಇದ್ದಾರೆ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಇದೆಲ್ಲ ಕಲಿತು ತಿರ್ಗಾ ಇದು ಮಾಡಿದ್ರೆ ತಿರ್ಗಾ ಆಮೇಲೆ ಇವರೇ ನನ್ನ ಇದು ಮಾಡ್ತಾರೆ ಆಮೇಲೆ.
ಹಂಗಾಗಿ ಬೇರೆ ಬೇರೆ ವಿದ್ಯೆಗಳನ್ನ ಕಲಿಯೋಕ್ಕೆ ಹೋಗ್ತಾ ಇಲ್ಲ.
ಅವರು ಇವ್ರು ಬಿಡಲ್ಲ.
ಹ್ಞೂ
ನೀನು ಇವಾಗ ನಾವು ಯಾರ ಹತ್ರ ಏನೋ ತಿಳ್ಕೊಳಕ್ಕೆ ಹೋದ್ರೆ ನಿನ್ಗೆ ಯಾಕೆ ಹೇಳ್ತೀಯ ಅಂತ ಹೇಳ್ತಾರೆ ಅವರು.
ಹ್ಞೂ
ಎಲ್ಲ ನಾವೇ ಎಲ್ಲ ಇದು ಮಾಡ್ತೀರಿ, ನೀನೇನಕ್ಕೆ ಇದು ಮಾಡ್ತೀಯ ಅದನ್ನು?
ಹ್ಞೂ ಸೊ ಹಂಗಾಗಿ ಅವರೇನೇ ಇರಬೇಕಾದಾಗ ಅವರೇ ಗುರುಗಳು ನಿಮಗೆ.
ಅವರೇ ನಮಗೆ ಗುರು, ಅವರೇ ತಂದೆ ತಾಯಿ ಎಲ್ಲ ಅವರೇ ನಮಗೆ.
ಏನೇ ಸಮಸ್ಯೆ ಇದ್ದರೂ ಅವರೇ ಬಂದು ಸರಿ ಮಾಡ್ಕೊಡ್ತಾರೆ
ಅವರೇ ನಮಗೆ ಎಲ್ಲ ಇದು ಮಾಡಿಕೊಡ್ತಾರೆ.
ಸೊ ಇವರನ್ನ ನೀವು ಪೂಜೆ ಆಗ್ಬೋದು, ಇನ್ನೊಂದು ಆರಾಧನೆ ಆಗ್ಬೋದು, ಯಾವ ರೀತಿ ಮಾಡ್ತೀರಾ?
ಬೆಳಿಗ್ಗೆ ಐದೂವರೆ ಇಲ್ಲ ಆರು ಗಂಟೆ ಒಳಗಡೆ ಸ್ನಾನ ಮಾಡಿ ಅವ್ರಿಗೆ ಒಂದು ಪೂಜೆ ಮಾಡಿಬಿಡ್ತಾರೆ.
ಹ್ಞೂ
ಕಂಪಲ್ಸರಿ ಡೈಲಿ ಒಂದು ದಿವಸ ಮಿಸ್ ಆಗಲ್ಲ.
ಡೈಲಿ. ಹ್ಞೂ
ಯಾವ ವಾರ ಈ ವಾರ ಆ ವಾರ ಅನ್ನೋದೇನಿಲ್ಲ.
ಇಬ್ಬರಿಗೂ
ಖಂಡಿತ ಇಬ್ಬರಿಗೂ ಮನೇಲಿ ಒಂದು ಪೂಜೆ ಮಾಡಿ ತಿರ್ಗಿ ಆಫೀಸ್ಗೆ ಹೋಗೋ ಒಂದು ಪೂಜೆ ಮಾಡಿ ಇದು ಮಾಡ್ತೀರಿ.
ಹ್ಞೂ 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 ಸೊ ಈಗ ಸಮಸ್ಯೆಗಳಿವಾಗ ನೀವು ನಿಮ್ಮ ಹತ್ರ ಬಂದವುಗಳನ್ನ ಸರಿ ಮಾಡ್ತಾ ಇದ್ದೀರಾ, ಎಲ್ಲೋ ದೂರದಲ್ಲಿ ಯಾವುದೋ ಒಂದು ಸಮಸ್ಯೆ ಐತೆ ಅಂತ ಇಟ್ಕೊಳ್ಳೋಣ.
ಹಾಂ.
ಯಾಕಂದರೆ ದೈವ ಎಲ್ಲ ಕಡೆ ಸಂಚಾರ ಇರುತ್ತೆ.
ಹೌದು ಹೌದು.
ಸೊ ನಿಮ್ಮ ಹತ್ರಕ್ಕೆ ಬರೋಕ್ಕಾಗಲ್ಲ ಅವರು. ದೂರದಲ್ಲಿ ತೊಂದರೆಯಲ್ಲಿದ್ದಾರೆ ಹಾಂ ಅಂಥವುಗಳನ್ನ ಸರಿ ಮಾಡ್ಬೋದಾ?
ಕೆಲವು ವಿಷಯಗಳು ನಾವು ಹೇಳ್ತಿರ್ಬೇಕಾದ್ರೆ. ಹಾಂ, ಕೆಲವು ಆಗೋದು ಆಗ್ತೈತೆ, ಕೆಲವು ಹೇಳೋಕ್ಕಾಗಲ್ಲ.
ಹ್ಞೂ
ಕೆಲವು ನಮ್ಮದೇನೋ ಒಂದು ವಸ್ತು ಅವ್ರ ಹತ್ರ ಏನೋ ಇದೆ ಅಂದರೆ ಬೇಕಾದ್ರೆ ನಾವು ಅವ್ರು ಎಷ್ಟೇ ಕಿಲೋಮೀಟ್ರ್ ಇದ್ದರೆ ನಾವು ಫೋನಲ್ಲೇ ಬೇಕಾದ್ರೆ ಅದನ್ನು ಪರಿಹಾರ ಮಾಡಿಕೊಡ್ತೀನಿ.
ಹ್ಞೂ ನಿಮ್ಮದು ವಸ್ತು ಯಾವ ಥರ, ಏನು ವಸ್ತು ಯಾವ ಥರ
ಒಂದೇನೋ ಒಂದು ಫಲ ಆಗಲಿ ಏನಾನ ಆಗಲಿ ಅವ್ರ ಹತ್ರ ಇದ್ದು.
ಸೊ ನಿಮ್ಮದು ಒಂದು ನಿಂಬೆಹಣ್ಣು ನೀವು ಕೊಟ್ಟಿದ್ದನ್ನೇ ಅವ್ರ ಹತ್ರ ಹೋಗಿ ಕೊಡಬೇಕು ಈ ಥರ.
ಹಾಂ ಏನಾನ ಇದ್ದರೆ ಲಾಸ್ಟ್ ಟೈಮು ಸುಮಾರು ವರ್ಷಗಳಾಯ್ತು ಇದು.
ಹ್ಞೂ
ಊರಲ್ಲಿ ಒಬ್ಬ ಹುಡುಗಿ ಹಾಸ್ಪಿಟ್ಲಲ್ಲಿ ಇತ್ತು, ಒಂಥರ ಮೆಂಟ್ಲ್ ಮೆಂಟ್ಲ್ ಥರ ಆಡ್ತಾಯಿತ್ತು.
ಹ್ಞೂ
ನಾನೆಲ್ಲೋ ಬೆಂಗಳೂರಲ್ಲಿದ್ದೆ, ಅವರು ಕೋಲಾರಲ್ಲಿ ಹಾಸ್ಪಿಟ್ಲಲ್ಲಿದ್ದರು.
ಹ್ಞೂ
ನಾನು ಒಬ್ರಿಗೆ ಹೇಳ್ದೆ ಸ್ನಾನ ಮಾಡ್ಕೊಂಡಿದ್ದೇನಪ್ಪ ಅಂತ, ಮಾಡ್ಕೊಂಡಿದ್ದೆ ಅಂತ. ಆ ಹುಡುಗಿ ತಲೆ ಮೇಲೆ ಕೈ ಇಟ್ಕೊ, ಒಂದು ಐದು ನಿಮಿಷ ಇಟ್ಕೊ ಅಂದೆ.
ಹ್ಞೂ
ನಾನು ಆ ಪವರ್ ಇವ್ರು ಕೊಟ್ಟು ಅವ್ರಿಗೆ ಒಂದು ಶಾಂತಿಕರ ಅನ್ನೋದು ಮಾಡಿ ಕ್ಲಿಯರ್ ಮಾಡಿಕೊಟ್ಟಿದ್ದೀನಿ ಅದು.
ಹ್ಞೂ
ಅವರ ಹಾಸ್ಪಿಟ್ಲಲ್ಲೇ ಬಂದ್ಬಿಟ್ಟು ಅಕ್ಕಪಕ್ಕದಲ್ಲಿ ನಮಗೆ ಏನೋ ಸ್ವಲ್ಪ ನೋಡಿ ನೋಡಿ ಅಂತ ಹೇಳ್ಬಿಟ್ಟು ಅವ್ರನ್ನೂ ಕೇಳ್ತಾಯಿದ್ರು.
ಹ್ಞೂ
ನಾನೆಲ್ಲ ಮಾಡಿರೋದು ಬೇರೆ ಗುರುಗಳು ಬೇರೆ ಬೆಂಗಳೂರಲ್ಲಿ ಇದ್ದಾರೆ ಅವರು ಅವ್ರ ಕಡೆಯಿಂದ ನನಗೆ ಇದಾಗ್ತೈತೆ ಅಂತ.
ಹ್ಞೂ
ಆವಾಗ ಅವ್ರ ಕೈಯೇ ಒಂಥರ ತಣ್ಣಗಾಗಿ ಒಂಥರ ಆ ಪವರ್ ಅನ್ನೋದು ನಮ್ಮ ಇಲ್ಲಿ ಮಾಡ್ತಾಯಿದ್ರೆ ಅವ್ರಿಗೆ ಒಂದು ಇದಾಗ್ತಾ ಇರ್ತೈತೆ.
ಹಾಂ ಅಂದರೆ ಅಲ್ಲಿ ನಿಮ್ಮ ನಿಮ್ಮ ಮಾತು ಕೇಳ್ತಾ ಇದ್ದಿದ್ದು ಒಬ್ಬ ವ್ಯಕ್ತಿ, ಅವ್ರ ಕೈ ನಿಂತಿರೋದು ಅವ್ರ ಮೇಲೆ ಬಟ್ ನೀವು ದೂರದಲ್ಲಿ ಫೋನಲ್ಲಿ ಅವ್ರ ಜೊತೆ ಕಮ್ಯುನಿಕೇಷನ್ ಇದ್ದೀರ ಹಾಂ.
ಹೌದು ಹೌದು ಇರಬೇಕು ಹಾಂ ನಾವು ಇರ್ತೀವಿ, ಫೋನಲ್ಲಿ ಇರ್ತೀವಿ. ಆ ಥರ.
ಸೊ ಅವು ಅದು ಕ್ಲಿಯರ್, ಅದು ಯಾವ ಥರ ಸಮಸ್ಯೆ ಕ್ಲಿಯರ್ ಆಗಿದ್ದದು?
ಅದು ಕ್ಲಿಯರ್ ಆಯಿತು. ಅವ್ರಿಗೆ ಹಿಂಗೆ ಹೆಲ್ತು ಏನೋ ಪ್ರಾಬ್ಲಮ್ ಇತ್ತು ಒಂಥರ ಮೈಂಡ್ ಅವ್ರಿಗೆ ಸರಿ ಇದಾಗ್ತಾ ಇರಲಿಲ್ಲ.
ಹಾಂ ಹ್ಞೂ
ಅದಕ್ಕೆ ಅವರು ಒಂಥರ ಮೆಂಟಲ್ ಥರ ಆಡ್ತೈತೆ ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗಿ ಇದು ಮಾಡಿಬಿಟ್ಟಿದ್ರು.
ಹ್ಞೂ
ಸರಿ, ನಾನು ಹೋಗೋಕ್ಕಾಗಲ್ಲ ಆ ಟೈಮಲ್ಲಿ, ನಾನು ಇದು ಮಾಡಲ್ಲ ಅಂತ ಹೇಳ್ಬಿಟ್ಟು ಅವಾಗ ಇದು ಮಾಡೋದಕ್ಕೆ ಆಮೇಲೆ ಒಂದು ವಾರ ಬಿಟ್ಕೊಂಡು ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿ ಬಂದಿದ್ದರು.
ಡಿಸ್ಚಾರ್ಜ್ ಮಾಡ್ಕೊಂಡು ಹ್ಞೂ ಹ್ಞೂ ಸೊ ನಡೆಯೋದಕ್ಕಾಗಲ್ಲ, ಮೈ ಕೈ ಊದ್ಕೊಂಡಿರೋದು ಇಲ್ಲ ಕೈ ಕಾಲು ಪೇಯ್ನು ನೋವು ಇಂಥವೆಲ್ಲ ಸರಿ ಮಾಡ್ತಾರೆ ಸೊ ಅವರು ನಿಮ್ಮ ಹತ್ರಕ್ಕೆ ಬಂದರೂ ಸರಿ, ಬರದೇ ಇದ್ದರು ದೂರದಲ್ಲೂ ರೆಡಿ ಮಾಡೋಕ್ಕೆ ಸಾಧ್ಯ
ಆಮೇಲೆ ಆರಾಮಾಗಿದ್ದಾರೆ ಇವಾಗ. ಹೌದು ಹಾಂ ಸರಿ ಆಯ್ತು, ಸರಿ ಹೋಗುತ್ತೆ ಮಾಡ್ಕೊಡ್ತೀವಿ ಕೆಲವು ತುಂಬ ಕಂಡೀಷನ್ ಇದ್ದರೆ ಬರಲೇಬೇಕಾಗುತ್ತೆ. ಅವ್ರಿಗೇನೋ ಕಟ್ಟಿಗಿಟ್ಟು ಏನೋ ಹೊಡಿಬೇಕಾಗುತ್ತೆ ಕಟ್ಟು ಹೊಡಿಬೇಕಾಗುತ್ತೆ, ಯಾರಾನ ಏನೋ ಮಾಡಿತಿರೋದು ಇಲ್ಲ ಅವ್ರ ಮನೆ ಹತ್ರ ಏನೋ ಹಾಕಿರ್ತಾರೆ, ಅದಕ್ಕೇನೋ ಒಂದು ದಾರಿ ಮಾಡೋದನ್ನು ತೆಗಿಯೋದಾಗಲಿ ಒಂದು ಇದು ಮಾಡಿಬಿಟ್ಟು ಅವ್ರು ಕ್ಲಿಯರ್ ಮಾಡಿಕೊಡ್ತೀರಿ
ಹ್ಞೂ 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 ಯಾವ ಥರ ಕಟ್ಟೆ ಯಾವ ಥರ ಹೊಡಿತೀರಾ?
ಕಟ್ಟಂದ್ರೆ ಅವ್ರಿಗೇನನ್ನ ಇವಾಗ ದಿಗ್ಬಂಧನ ಹಾಕ್ತಾರೆ, ಮನೆ ದೇವ್ರನ್ನ ಕಟ್ಟಾಕಿರ್ತಾರೆ.
ಹ್ಞೂ
ಅವ್ರ ಮನೆ ದೇವ್ರನ್ನ ಇವಾಗ ನಾವು ಏನನ್ನ ಮಾಡ್ಬೇಕಾದ್ರೆ ಫಸ್ಟ್ ಅವ್ರ ಮನೆ ದೇವ್ರ ಕರ್ಸೆ ನಾವು ಮಾತಾಡ್ಬಿಟ್ಟು ಇವ್ರಿಗೆ ಏನನ್ನ ಮಾಡಬೇಕು ಕೆಲವರು ಮನೆ ದೇವ್ರನ್ನೇನೋ ಇದು ಮಾಡಿದರೆ ನಾವು ಅವ್ರ ಮನೆ ದೇವ್ರನ್ನ ಫಸ್ಟ್ ಬಿಡುಗಡೆ ಮಾಡಿ ಆಮೇಲೆ ಇವ್ರಿಗೇನಿದ್ರು ಕ್ಲಿಯರ್ ಮಾಡಿಕೊಡ್ತೀವಿ.
ಹ್ಞೂ ಸೊ ಅವ್ರ ಮನೆ ದೇವ್ರನ್ನ ಫಸ್ಟ್ ಬಿಡುಗಡೆ ಮಾಡಿಕೊಡ್ಬೇಕು.
ಹಾಂ, ಬಿಡುಗಡೆ ಮಾಡಿ ಕೊಡ್ತೀವಿ.
ಹ್ಞೂ
ಇವಾಗ ಯಾರು ಏನೇನೇ ಮಾಡಿ ನಮಗೆ ಆಗಲಿ ಬೇರೆಯವ್ರಿಗೆ ಯಾರಿಗೆ ಏನೇ ಮಾಡಿದ್ರು ಫಸ್ಟು ಮನೆ ದೇವ್ರನ್ನ ಕಟ್ಟಾಕಿರ್ತಾರೆ.
ಹ್ಞೂ ಹ್ಞೂ
ಮನೆ ದೇವ್ರನ್ನ ಕಟ್ಟಾಕಿ ಅವ್ರು ಇನ್ನೊಬ್ಬರನ್ನ ಟಾರ್ಗೆಟ್ ಮಾಡೋದು ಅದೆಲ್ಲ ಮಾಡೋದು ಇದು ಮಾಡೋದು.
ಹ್ಞೂ ಹ್ಞೂ
ಆವಾಗ ನಮ್ಮ ಹತ್ರ ಬಂದರೆ ಫಸ್ಟು ಮನೆ ದೇವ್ರು ಯಾವ ದೇವರೇ ಇರಲಿ ಕಟ್ಟು ಬಿಚ್ಚಾಕಿ ಅವ್ರವ್ರು ಬಂದು ಕುತ್ತಿ ಮಾತಾಡಿಸಿ ಆಮೇಲೆ ಇವ್ರಿಗೆ ಏನಿದ್ರು ನಾವು ಕ್ಲಿಯರ್ ಮಾಡಿಕೊಡ್ತೀವಿ.
ಹ್ಞೂ ನಿಮಗೆ ದೃಷ್ಟಿ ಏನಾನ ಓಡುತ್ತಾ? ಈಗ ಸ್ವಾಮಿಗಳು ಯಾವುದೋ ಒಂದು ಜಾಗದಕ್ಕೆ ಸಂಬಂಧಪಟ್ಟಿದ್ದು ಏನೋ ಒಂದು ತೊಂದರೆ ನಿಮ್ಮ ಕ ಇಂಥ ಕೇಸ್ ಬಂತು ಅಂದಾಗ ಸೊ ಅಲ್ಲಿ ಏನೈತೆ ಅನ್ನೋದನ್ನು ನೀವು ಇಲ್ಲಿಂದನೇ ಅದನ್ನು ಚೆಕ್ ಮಾಡೋ ಅಷ್ಟಿದ್ದೀರಾ ಮಾಡ್ಬೋದಾ ಹ್ಞೂ ತೊಂದರೆ ಹೇಳ್ತಾರೆ ಫೋಟೋ ತೋರಿಸ್ಬೇಕು.
ಹ್ಞೂ ಅವ್ರಿಗೇನು ತೊಂದರೆ ಆಯ್ತು ಅಂತ ಹೇಳ್ತೀರಿ. ಅವರ ಫೋಟೋ ಆಗಲಿ ಏನಾನ ಇದ್ರೇನೋ ಫೋಟೋ ತೋರಿಸಿದ್ರೆ ಅವ್ರ ಹೆಸ್ರು ಹೇಳಿ ವಯಸ್ಸು ಅವ್ರ ಹೆಸರು ಮನೆ ದೇವ್ರ ಹೆಸರು ಇದು ಇಷ್ಟು ಹೇಳಿದ್ರೆ ಅವ್ರಿಗೇನು ತೊಂದರೆ ಅನ್ನೋದು ಹೇಳ್ತೀನಿ.
ಹ್ಞೂ ಹ್ಞೂ ಸೊ ಗೊತ್ತಾಗುತ್ತೆ ಹ್ಞೂ ಹ್ಞೂ.
ಗೊತ್ತಾಗುತ್ತೆ.
ಸೊ ಅದು ಎಷ್ಟೇ ದೂರ ಇರಲಿ ಅವರು.
ಎಷ್ಟೇ ದೂರ ಏನೋ ಇರಲಿ ಫೋನ್ ಮಾಡಿಬಿಟ್ಟು ನಮ್ಗೆ ಈ ಥರ ಇದೆ, ಏನು ತೊಂದರೆ ಐತೆ ಏನು ಹೇಳ್ರಿ ಅಂತ.
ಹ್ಞೂ
ಅವ್ರು ಎಷ್ಟೇ ದೂರದಿಂದ ಫೋನ್ ಮಾಡಲಿ, ನಾನು ಫೋನಲ್ಲೇ ಬೇಕಾದರೆ ಈ ಥರ ತೊಂದರೆ ಐತೆ ಅಂತ ಹೇಳ್ಬಿಟ್ಟು ಹೇಳ್ತೀವಿ ನಾವು.
ಸೊ ತೊಂದರೆ ಹೇಳ್ಬೋದು ಸರಿ ಮಾಡೋದಕ್ಕೆ?
ಹ್ಞೂ ಸರಿ ಮಾಡ್ಬೇಕಂದ್ರೆ ನಮ್ಮ ಹತ್ರನೇ ಇದು ಮಾಡ್ಕೊಬೇಕು.
ನಿಮ್ಮ ಹತ್ರ ಬರಬೇಕಾಗ್ತದೆ
ಹ್ಞೂ ಬರಬೇಕು ಯಾಕಂದ್ರೆ ಏನೋ ಇರಬೇಕಲ್ಲ.
ಹ್ಞೂ ಹ್ಞೂ ಸೊ ಅವ್ರು ನಿಮ್ಮ ಹತ್ರ ಬಂದಾಗ ಸರಿ ಮಾಡ್ತಾರೆ
ಒಂದು ಟ್ರೀಟ್ಮೆಂಟ್ ಮಾಡಬೇಕಂದ್ರೆ ನಾವು ಅವರ ಪೇಷಂಟು ಡಾಕ್ಟರ್ ಹತ್ರ ಬರಲೇಬೇಕು ಸರ್, ಅದಕ್ಕೋಸ್ಕರ.
ಹಾಂ ಸೊ ಒಬ್ರಿಗೆ ಯಾರಿಗಾನ ಟ್ರೈ ಮಾಡೋದಾ ನಾವು?
ಹ್ಞೂ ಮಾಡಿ.
ಚೆಕ್ ಮಾಡೋಣ ಒಂದ್ಸರಿ ನೋಡೋಣ.
ಹ್ಞೂ ಮಾಡಿ ಮಾಡಿ.
ಹಲೋ.
ಹೇಳು ಅರವಿಂದ.
ಸುಬ್ಬು, ಇಲ್ಲಿ ಒಂದು ಕಡೆ ಶೂಟಿಂಗಲ್ಲಿದ್ದೀನಿ.
ಹಾಂ.
ಹಂಗಾಗಿ ನಿಂದು ಸ್ವಲ್ಪ ಸಮ ಯಾವ ಥರ ಏನೈತೆ ಚೆಕ್ ಮಾಡೋಕ್ಕೆ ನಿನಗೆ ಲೈನ್ಗೆ ತೊಗೊಳ್ತಾ ಇದ್ದೀನಿ. ಒಬ್ಬರು ಮಾತಾಡ್ತಾರೆ, ಸೊ ನೋಡ್ತಾರೆ ನಿಮ್ಮನ್ನ ಒಂದು ಸ್ವಲ್ಪ ಮಾತಾಡಿಸಿ ಅಬ್ಸರ್ವ್ ಮಾಡ್ತಾರೆ, ನಿಮ್ಗೇನು ಸಮಸ್ಯೆ ಅದನ್ನು ಸರಿ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಲೈನಾಗಿ ಒಂದು ಎರಡು ನಿಮಿಷ ಮಾತಾಡೋಂಗೆ.
ಸರಿ ಸರಿ.
ಸೊ ಸುಬ್ರಹ್ಮಣ್ಯ ಅಂತ ಅವರು.
Thanks
ಸರ್ ನಮಸ್ಕಾರ.
ಸರ್ ನಮಸ್ತೆ.
ನಿಮ್ಮ ಹೆಸರು?
ಹಾಂ ಸುಬ್ರಹ್ಮಣ್ಯ ಅಂತ ಸರ್.
ವಯಸ್ಸು?
ಹಾಂ ಸರ್ ನಲ್ವತ್ತು ವರ್ಷ.
ಮನೆ ದೇವರು?
ಲಕ್ಷ್ಮೀದೇವಿ ಸರ್, ವೆಂಕಟೇಶ್ವರ ಲಕ್ಷ್ಮೀದೇವಿ ಬರ್ತಾರೆ.
ಹಾಂ, ಏನು ಕೆಲಸ ಮಾಡಿ ಸರ್ ನೀವು?
ಹಾಂ ಸೇಮ್ ಅರವಿಂದ್ ಅವರು ಕೆಲಸನೇ.
ಹ್ಞೂ
ಹೌದು, ನಾನು ವಿಡಿಯೋ ಎಡಿಟಿಂಗ್.
ಏ ವಿದಳ.
ಸರ್
ಸರ್ ನೀವೆಲ್ಲ ಕಷ್ಟಪಟ್ಟು ತುಂಬ ಕೆಲಸ ಮಾಡ್ತಾಯಿದ್ದೀರಾ
ಹ್ಞೂ
ಆದರೆ ಮೈಂಡ್ ಒಂದೇ ಟೈಮ್ ಇದ್ದಂಗೆ ಒಂದು ಟೈಮ್ ಮೈಂಡ್ ಇರಲ್ಲ.
ಹ್ಞೂ
ಸ್ವಲ್ಪ ಅವಾಗ ಸ್ವಲ್ಪ ಆರೋಗ್ಯ ಸಮಸ್ಯೆ ಆಗ್ತಾ ಇರ್ತೈತೆ.
ಹ್ಞೂ
ಹಾಂ. ಆ ಟೈಮ್ ಎಲ್ಲ ನಮ್ಮದೇ ಅಂತ ಹೋಗ್ತೀರಾ?
ಹ್ಞೂ
ಅದ್ರಲ್ಲಿ ನೋಡಿದ್ರೆ ಸ್ವಲ್ಪ ಅವಾಗ ಸ್ವಲ್ಪ ಉಲ್ಟಾ ಪಲ್ಟಾ ಹೊಡಿತಾ ಇರ್ತೈತೆ.
ಹ್ಞೂ
ಏನಂತೀರಾ?
ಹ್ಞೂ ಹೌದು.
ಹ್ಞೂ. ಮನೆಯಲ್ಲಿ ಒಂದು ಹೆಣ್ಮಕ್ಳಿಗೆ ಯಾರಿಗ ಅವಾಗ ಹುಷಾರಿದ್ರೆ ಅವಾಗ ಹೋಗ್ತಾ ಇರ್ತೈತಲ್ಲ ಯಾರಿಗ.
ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿಗೆ ಒಬ್ರಿಗೆ ಯಾರಿಗೋ ಹುಷಾರು ಆವಾಗ ಆವಾಗ ತಪ್ತದೆ ಅಂತ ಹೇಳ್ತಾವ್ರೆ.
ಅವಾಗ ಅವಾಗ ಹುಷಾರಿದ್ರೆ ಆಗ್ತೈತೆ
ಅದೇ ನಮ್ಮ ತಂಗಿದಂಗೆ ಹೇಳಿದ್ನಲ್ಲ.
ಹ್ಞೂ
ಹಾಂ
ಒಂದ್ ಸ್ವಲ್ಪ ಹಿಂಗಾಯ್ತು
ತಂಗಿದು ಸಮಸ್ಯೆ ಆ ಥರ ಐತೆ.
ಆ, ಅಕ್ಕಪಕ್ಕ ಏನೋ
ಹೆಸರು?
ಅವ್ರ ಅವ್ರ ಹೆಸರು?
ನಾಗಮಣಿ ಅಂತ.
ನಾಗಮಣಿ ಅಂತ.
ಏ ಏ ಏ ಏ ಏ ಏ ಏ ಏ ಏ ಏ. ಓ ಕಾಲು ಕೈಗಳೆಲ್ಲ ಒಂಥರ ಹುಡುಗಿಗೆ ತೊಂದರೆ.
ಆ ಹುಡುಗಿಗೆ ಕಾಲು ಕೈಗಳು ಸ್ವಲ್ಪ ಹಿಡಿಯೋ ಥರ ಆಗುತ್ತೆ ಅಂತವ್ರೆ ತಲೆ ಸುತ್ತ ಬರೋದು.
ಕೈ ಕೈಯೆಲ್ಲ ಸ್ವಲ್ಪ ಅವಾಗ ಅವಾಗ ಒಂಥರ ಹಿಡ್ದ ಹಿಡಿಯೋ ಥರ ಒಂಥರ ತಲೆ ಸುತ್ತ ಬರೋ ಥರ. ಹ್ಞೂ ಅವ ಆ ಹುಡುಗಿ ಪರ್ಸ್ನಲ್ದು ಆ ಹುಡುಗಿದು.
ಹ್ಮ್
ಹ್ಞೂ
ವೈಟ್ ಬಿಲ್ಡಿಂಗ್ ಬೇರೆ ಹೋಯ್ತಾ ಇರ್ತೈತೆ.
ಹ್ಞೂ ಸೊ ಇದಕ್ಕೆ ಪರಿಹಾರ ಯಾವ ಥರ?
ಮಾಡಿಕೊಡ್ಬೋದು ಬಂದರೆ ಮಾಡಿಕೊಡ್ಬೋದು ಮಾಡಿಕೊಡ್ಬೋದು.
ಮಾಡಿಕೊಡ್ಬೋದು ಸುಬ್ಬ ಇವರು ನಾಗವಾರದಲ್ಲಿರೋದು.
ಹಾಂ ನಾಗವಾರ.
ಇಲ್ಲಿ ನಮ್ಮ ಹೆಬ್ಬಾಳ ಹತ್ರ ನಾಗವರನ
ನಾಗವಾರ ಹೆಬ್ಬಾಳ ಹತ್ರ ನಾಗವಾರ.
ಹೌದು ಹೌದು.
ಹ್ಮ್.
ಸೊ ಒಂದು ಸರಿ ನೀನು ಅಲ್ಲಿಗೆ ಹೋಗಿ ಬಂದರೆ ಅದನ್ನು ಸರಿ ಮಾಡ್ತೀನಿ ಅಂತವ್ರೆ.
ಹ್ಮ್. ಇದು ಏನಾದ್ರು ಆಗಿದೆ ಬ್ಲ್ಯಾಕ್ ಮ್ಯಾಜಿಕ್ ಈ ಟೈಪ್ ಅಲ್ಲಿ ಮನೆ
ಅದೇನು ತೊಂದರೆ ಯಾಕಾಗಿರೋದು?
ಹ್ಞೂ ಅದು ನೋಡಿದ್ರೆ ಏ ಏ ಏ ಏ ಏ ಏ ಏ ಏ ಏ ವಯಸ್ಸಾ ಹುಡುಗಿದು?
ಆ ಹುಡುಗಿ ವಯಸ್ಸು?
ಅವ್ರ ಮೂವತ್ತೈದು
ಮೂವತ್ತೈದು ವರ್ಷ.
ಮದುವೆ ಆಗುತ್ತಾ?
ಮದುವೆ ಆಗೈತೆ.
ಅವ್ರ ಯಜಮಾನ್ರ ಹೆಸರು?
ಅವ್ರ ಯಜಮಾನ್ರ ಹೆಸರು?
ರಾಮಕೃಷ್ಣ.
ಹಾಂ?
ರಾಮಕೃಷ್ಣ ಅವ್ರ ಯಜಮಾನರು
ರಾಮಕೃಷ್ಣ.
ಮಕ್ಕಳು?
ಮಕ್ಕಳಾಗಿವ?
ಇದಾರ ಒಬ್ರು ಮಗ ಗಣೇಶ್ ಅಂತ ಅವ್ರ ಹೆಸರು.
ಮಗ ಗಣೇಶ್ ಅಂತಿದ್ದಾರೆ.
ಏ ಬಿದ್ದಾಳ. ಯಾರೋ ಅವ್ರ ಅತ್ತೆಯವರು ಗಂಡನ ಕಡೆಯಿಂದ ಸ್ವಲ್ಪ ತೊಂದರೆ ಮಾಡ್ತವ್ರೆ.
ಅವ್ರ ಅತ್ತೆಯವರಂದರೆ ಗಂಡ ಫ್ಯಾಮಿಲಿ ಕಡೆಯಿಂದ ಸಮಸ್ಯೆ ಅಂತ ಹೇಳ್ತಾವ್ರೆ.
ಅವ್ರ ಬಾವ ಅವ್ರ ಕಡೆ ಸಮಸ್ಯೆ.
ಭಾವ ಕಡೆಯಿಂದ ಹಾಂ ಅದು ಅದು ಹೇಳ್ತಾವ್ರೆ.
ಹ್ಞೂ
ಅವ್ರ ಬಾವ ಶ್ರೀನಿವಾಸ್ ಅಂತ.
ಹ್ಞೂ
ಏ ಹುಡುಗಿ ಇರಬಾರ್ದು ಅಂತ.
ಸೊ ಹುಡುಗಿ ಇರಬಾರ್ದು ಅನ್ನೋ ಉದ್ದೇಶ ಅಂತ ಹೇಳ್ತಾವ್ರೆ ನೋಡು.
ಹ್ಞೂ
ಹ್ಮ್.
ಆ ಹುಡುಗಿ ಒಂಥರ ಗಂಡಸ್ ಥರ ಗಂಡಸ್ ಥರ ಅಂದರೆ ಏನೇ ಇರಲಿ ಆ ಹುಡುಗಿ ಧೈರ್ಯವಾಗಿರ್ತೈತೆ.
ಧೈರ್ಯವಾಗಿದ್ದಾರೆ ಅವರು
ಅವ್ರ ಯಜಮಾನರನ್ನ ಅದಕ್ಕೆ ಇದಕ್ಕೆ ಜಾಸ್ತಿ ಇದು ಮಾಡಲ್ಲ.
ಧೈರ್ಯವಾಗಿದ್ದಾಳೆ ಅಂತೆ ನಿಮ್ಮ ಸಿಸ್ಟರ್
ಈ ಹುಡುಗಿ ಎಲ್ಲದಕ್ಕೂ ಮುಂದೆ ನಿಂತ್ಕೊಂಡು ತನ್ನವರು ನನ್ನವರು ಅನ್ನೋದೆಲ್ಲ ಒಯ್ತೈತೆ ಆದರೆ ಆ ಹುಡುಗಿಗೆ ತೊಂದರೆ ಮಾಡ್ತಾವೆ.
ಹ್ಞೂ ಹ್ಞೂ ಈ ಹುಡುಗಿ ಎಲ್ಲರನ್ನೂ ಸೇರ್ತಾಳೆ, ಬಟ್ ಆ ಹುಡುಗಿಗೆ ಸಮಸ್ಯೆ ಮಾಡೋಕ್ಕೆ ಇದು ಮಾಡ್ತಾರೆ ಅಂತ ಹೇಳ್ತಾವ್ರೆ.
ಹ್ಮ್ ಏನ್ ಮಾಡ್ಬೋದು ಈಗ ಅಂತ?
ಹ್ಞೂ
ಬಂದರೆ ಕ್ಲಿಯರ್ ಮಾಡ್ಕೊಡ್ತೀವಿ. ಏ ಬಾರ ಬಾರಲೇ.
ಹ್ಞೂ ಸೊ ಇದಕ್ಕೆ ಯಾವ ಥರ ಒಂದು ತಡೆ ಹೊಡೆಯೋದಾ ಯಾವ ಥರ ಆಗುತ್ತೆ
ಕಟ್ಟೊಡಿಯೋಣ ಕಟ್ಟೊಡೆದ್ಬಿಟ್ಟು ಕ್ಲಿಯರ್ ಮಾಡ್ಕೊಡ್ತೀವಿ. ಆಗುತ್ತೆ.
ಆ ಹುಡುಗಿನೇ ಬರ್ಬೇಕಾ ಇಲ್ಲ ನಾನು ಬಂದ್ರು
ಅವ್ರು ಬರಬೇಕಾ ಇವರು
ಅವ್ರು ಬರಬೇಕು
ಈಗ ಹೊಸ್ದಲ್ಲಿ ಒಬ್ರು ಇಲ್ಲ.
ಸೊ ಆ ಹುಡುಗಿನೇ ಬರಬೇಕು ಅಂತ ಅವ್ರು ನೋಡು.
ಅವರಿದ್ದರೆ ಕ್ಲಿಯರ್ ಮಾಡ್ಕೊಡ್ಬೋದು.
ಇದ್ದ ಅವ್ರು ಇದ್ದರೆ ಜೊತೇಲಿ ಸೊ ಜಲ್ದಿ ಕ್ಲಿಯರ್ ಆಗುತ್ತೆ.
ನೆಮ್ಮದಿ ಇಲ್ಲ ಹುಡುಗಿಗೆ ಪಾಪ.
ಹಾಂ.
ಮನೇಲಿ ನೆಮ್ಮದಿ ಇಲ್ಲ.
ಹ್ಞೂ
ಯಾರಿಗೂ ಹೇಳ್ಕೊಳಕ್ಕಾಗಲ್ಲ.
ಹ್ಞೂ
ಈಗ ನಮ್ ನಮ್ ತಾಯಿ ಮತ್ತೆ ನನ್ ಮೇಲೆ ಏನಾದ್ರು
ಆ ಥರ ಸಮಸ್ಯೆ.
ನೋಡು ಹಂಗೆ ಅವ್ರ ಪ್ರಶ್ನೆಗಳು ನೀನೇ ಒಂದೆರಡು ಪ್ರಶ್ನೆಗಳು ನಿನ್ನ ಸಮಸ್ಯೆ ಏನೈತೆ ಮಾತಾಡು, ಅದಕ್ಕೆ ಏನು ಪರಿಹಾರ ಹೇಳ್ತಾರೆ ನೋಡು.
ಈಗ ನಮ್ ತಾಯಿಗೂ ನನ್ಗೂ ಮ- ಎದ್ದೇಳಕ್ ಆಗಲ್ಲ.
ಹ್ಞೂ
ಒಂದು ಹದಿನೈದು ಇಪ್ಪತ್ತು ದಿನದಿಂದ ಯಾರಿಗೂ ಎದ್ದೇಳಕ್ ಆಗಲ್ಲ, ಒಂಥರ ಮಂಗಿಸ್ತೀವಿ.
ತಾಯಿ ಹೆಸರು?
ವೆಂಕಟಲಕ್ಷ್ಮಮ್ಮ ಅಂತ.
ಬಿದಳ ಸುಳ್ಳು ಹೇಳ್ತಾನೆ ಸರ್. ಏ ಯಾವುದೋ ಭೂಮಿ ವಿಚಾರ ತೋರಿಸೈತೆ?
ಹೌದು.
ಹಾಂ, ಭೂಮಿ ವಿಚಾರದಿಂದ ಸ್ವಲ್ಪ ತೋರಿಸ್ತೈತೆ.
ಹ್ಮ್
ಏನಿಲ್ಲ, ಅದು ಬಂದರೆ ಒಂದು ಒಂದು ಟೈಮ್ ಎಲ್ಲ ನೋಡಿ ಏನು ಬೇಕಾದ್ರೆ ಕ್ಲಿಯರ್ ಮಾಡ್ಕೊಡ್ತೀರಿ ನಾವು.
ಹಾ, ಮತ್ತೆ ಇನ್ನೊಂದು ನಮ್ಮ ನನಗೂ ಮತ್ತೆ ನಮ್ಮ ಹೆಂಡ್ತಿಗೂ ಈ ನಡುವೆ ಒಂದು ಹದಿನೈದು ದಿನದಿಂದ ಒಂದು ಸ್ವಲ್ಪ ಗಲಾಟೆಗಳು.
ಏನು ಹೆಸರು?
ಮಂಜುಳಾ ಅಂತ ಆಕೆ ಹೆಸರು.
ಹಾಂ, ಏ ಏ ಏ ಸ್ವಲ್ಪ ಬಾಯಿ ಜಾಸ್ತಿ, ಆದರೆ ಅಷ್ಟೇ ಪ್ರೀತಿ ಜಾಸ್ತಿ. ಹಾಂ.
ಈಗ ಅದೇ ಇವಾಗ ಮೊನ್ನೆ ಎಲ್ಲ ಅವ್ರದ್ದು ನಮ್ದು ಒಂದು ಸ್ವಲ್ಪ ಗಲಾಟೆಗಳಾಗಿ ಪೊಲೀಸ್ ಸ್ಟೇಷನ್ ಮೆಟ್ಲೆಲ್ಲ ಹತ್ತಿದ್ವಿ.
ಹಾಂ.
ಈಗ ಅವ್ರ ತಾಯಿಯವ್ರ ಮನೇಲಿ ಇದ್ದಾರೆ.
ಹಾಂ.
ಮುಂದೆ ಏನ್ ಮಾಡ್ಬೋದು ಮಾಡ್ಬೇಕು ಅಂತ ನಾವು
ಏನೂ ಆಗಲ್ಲ ಅವ್ರ ಹತ್ರ ಚೆನ್ನಾಗಿ ಮಾತಾಡಿದ್ರೆ ಎಲ್ಲ ಕ್ಲಿಯರ್ ಆಗುತ್ತೆ. ಆ ಅಮ್ಮನ ಸ್ವಲ್ಪ ಬಾಯಿನೇ, ಆದರೆ ಅಷ್ಟೇ ಪ್ರೀತಿ ಇರ್ತೈತೆ, ಅಷ್ಟೇನು ಸ್ವಲ್ಪ ಕೋಪ ಜಾಸ್ತಿ ಅಷ್ಟೇ.
ಹಾಂ ಹ್ಮ್.
ಅದು ಬಿಟ್ಟರೆ ಬೇರೆ ಏನಿರಲ್ಲ.
ಹ್ಮ್.
ಅದನ್ನು ನೋಡ್ಕೊಂಡೆಲ್ಲ ಮನೆ ದೇವ್ರಿಗೊಂದು ಒಂದು ಮುಡುಪು ಕಟ್ಟಿರಿ ಒಂದು ಹನ್ನೊಂದು ರೂಪಾಯಿ.
ಹ್ಮ್.
ಒಂದು ಹನ್ನೊಂದು ರೂಪಾಯಿ ಮುಡುಪು ಕೊಟ್ಬಿಟ್ಟು ಎಲ್ಲ ಇದು ಮಾಡಿಕೊಂಡು ಎಲ್ಲಾನ ಹತ್ರ ಇರೋ ಜಾಗದಲ್ಲಿ ನಿಮ್ಗೆ ಗೊತ್ತಿರೋರು ಯಾರಾನ ಇದ್ದರೂ ಸರಿ ಎಲ್ಲಾನು ತೋರಿಸ್ಕೊಳ್ರಿ. ಇಲ್ಲ ನೀವು ಏನಾನ ಬಂದರೂ ನಮ್ಮ ಕಡೆ ಬಂದರೆ ನಮ್ಮ ಏನೋ ಒಂದು ಕ್ಲಿಯರ್ ಮಾಡಿಕೊಡ್ತೀರಿ.
ಹ್ಮ್, ಸರಿ ಸ್ವಾಮಿ, ಆಯ್ತು, ಬರ್ತೀವಿ.
ಹಾಂ, ಸರಿ, ಆಯಿತು.
ಓಕೆ ಸುಬ್ಬ, ಆಮೇಲೆ ನಾನು ಅವ್ರ ನಂಬರ್ ಕೊಟ್ಟಿರ್ತೀನಿ. ಸೊ ನೀನು ಸಂಪರ್ಕ ಮಾಡ್ಕೊಂಡು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊ.
ಹ್ಮ್ ಸರಿ ಅರವಿಂದ್ thanks ಕಣ.
ಓಕೆ, ಬಾಯ್. ಸೊ ವೀಕ್ಷಕರೇ, ಇದೊಂದು ಲೈವಲ್ಲಿ ಚೆಕ್ ಮಾಡೋಣ ಯಾವ ರೀತಿ ಅದೊಂದು ಸಮಸ್ಯೆಗಳನ್ನ ಪತ್ತೆ ಹಚ್ತಾರೆ ಅಂತ. ಸೊ ಫೋನ್ ಕಾಲಲ್ಲಿ ಅವ್ರನ್ನ ತೊಗೊಂಡಿರೋದು, ಅವರೇನು ಇವ್ರ ಹತ್ರ ಡೈರೆಕ್ಟ್ ಬಂದಿಲ್ಲ. ಫೋನ್ ಕಾಲಲ್ಲೇ ಅವ್ರನ್ನ ಅಬ್ಸರ್ವ್ ಮಾಡಿ, ಅವ್ರ ಫ್ಯಾಮಿಲಿನ ಅಬ್ಸರ್ವ್ ಮಾಡಿ, ಅವರಲ್ಲೇನು ಸಮಸ್ಯೆ ಏನಕ್ಕೆ ಆಗ್ತಾಯಿದೆ ವಿಚಾರ ತಿಳಿಸಿದ್ದಾರೆ. ಸೊ ಇದರಲ್ಲಿ ಮತ್ತು ಅದನ್ನು ಸರಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅವರನ್ನು ನಾನು ಅವ್ರ ಹತ್ರ ಕಳಿಸ್ಕೊಡ್ತೀನಿ, nagaraj ಅವ್ರ ಹತ್ರ. ಸೊ ಸರಿ ಹೋದ ಮೇಲೆ ಅವ್ರ ಕಡೆಯಿಂದ ಡೈರೆಕ್ಟಾಗಿ ಒಂದು ಮತ್ತೆ ಅವ್ರನ್ನ ಮಾತಾಡಿಸಿ ಏನಾಯಿತು ಅಂತ ನೆಕ್ಸ್ಟು ಅಪ್ಡೇಟ್ ವಿಡಿಯೋಗಳು ಮುಂದೆ ಮಾ ನಾನು ವಿಡಿಯೋಗಳಲ್ಲಿ ಮಾಡಿಕೊಡ್ತೀನಿ. ಸೊ ಇದಿಷ್ಟು ಒಂದಷ್ಟು ಚಿಕ್ಕ ಪರಿಚಯ. ಸೊ ಭದ್ರಕಾಳಮ್ಮ, ಶನೇಶ್ವರ ಸ್ವಾಮಿಗಳು, ಸೊ ಅವರು ಸೊ ಕೆಲವೊಂದು ಸಂದರ್ಭಗಳಲ್ಲಿ ಸಮಸ್ಯೆಗಳು ನೋಡ್ಕೊತ ಪರಿಹಾರಗಳ ಮಾರ್ಗಗಳನ್ನ ಇವ್ರಿಗೆ ಸೂಚನೆಗಳು ಕೊಟ್ಟು ಮಾಡಿಸ್ಕೊಡ್ತಿದ್ದಾರೆ ಅನ್ನೋ ವಿಚಾರ ಐತೆ. ಸೊ ಒಂದೆರಡು ಮೂರು ಕೇಸುಗಳು ಸಕ್ಸಸ್ ಆದಮೇಲೆ ಆ ಕೇಸುಗಳನ್ನ ಕೂಡ ನಾನು ನಿಮ್ಮ ಜೊತೆ ಮಾತಾಡಿಸ್ತೀನಿ. ಒಂದು ಕೇಸ್ ಜೊತೆ ನಾನು ಆಲ್ರೆಡಿ ಫೋನಲ್ಲಿ ಈಗ ಮಾತಾಡಿದ್ದೀನಿ. ಸೊ ಮುಂದೆ ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ಇನ್ನೇನು ಡಿಫ್ರೆಂಟಾಗಿ ಬೇರೆ ಬೇರೆ ಮಾತಾಡೋಕ್ಕೆ ಸಾಧ್ಯ, ಅವುಗಳು ನಿಮ್ಮ ಕಣ್ಣು ಮುಂದೆ ತೋರಿಸುವಂಥ ವಿಚಾರಗಳನ್ನ ನಾನು ತೋರಿಸೋ ಪ್ರಯತ್ನ ಮಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ, ಸಮಸ್ಯೆ ಇರೋರು nagaraj ಅವ್ರನ್ನ ಸಂಪರ್ಕ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.